ಅನುನಾಸಿಕ ಸಂಧಿ. ಅನುನಾಸಿಕ ಸಂಧಿ ಅಂತಂದರೆ ಪೂರ್ವಪದದ ಕೊನೆಯಲ್ಲಿನ ಪೂರ್ವಪದದ ಕೊನೆಯಲ್ಲಿನ ವರ್ಗೀಯ ವ್ಯಂಜನಗಳ ವರ್ಗದ ಪ್ರಥಮ ವರ್ಣಗಳಿಗೆ ವರ್ಗೀಯ ವ್ಯಂಜನಗಳ ವರ್ಗದ ಪ್ರಥಮ ವರ್ಣಗಳಿಗೆ ಉತ್ತರ ಪದದ ಆದಿಯಲ್ಲಿ ಉತ್ತರ ಪದದ ಆದಿಯಲ್ಲಿ ಯಾವುದೇ ಅನುನಾಸಿಕ ವ್ಯಂಜನಗಳು ಬಂದರೆ ಯಾವುದೇ ಅನುನಾಸಿಕ ವ್ಯಂಜನಗಳು ಬಂದರೆ ಅದೇ ವರ್ಗದ ಅನುನಾಸಿಕ ವ್ಯಂಜನಗಳಾದ ಇ, ಇ, ಣ, ನ, ಮಗಳು ಆದೇಶವಾಗುತ್ತವೆ. ಅಂತಂದರೆ ಪೂರ್ವಪದ ಮತ್ತು ಉತ್ತರ ಪದ, ಇದು ಸಂಧಿಪದ. ಪೂರ್ವಪದದ ಕೊನೆಯಲ್ಲಿ ಯಾವುದೇ ವರ್ಗೀಯ ವ್ಯಂಜನಗಳ ಪ್ರಥಮ ವರ್ಣಾಕ್ಷರಗಳು, ವರ್ಗೀಯ ವ್ಯಂಜನಗಳಂದರೆ ಇವು, ಇವುಗಳ ಪ್ರಥಮ ವರ್ಣಾಕ್ಷರಗಳಾದ ಕ, ಚ, ಟ, ತ, ಪಗಳಿಗೆ ಯಾವುದೇ ಉತ್ತರ ಪದದ ಆದಿಯಲ್ಲಿ ಯಾವುದೇ ಅನುನಾಸಿಕ ವ್ಯಂಜನಗಳು ಎದುರಾದರೆ, ಅನುನಾಸಿಕ ವ್ಯಂಜನಗಳು ಯಾವುವು? ಐದು, ಇವು ಯ, ಇ, ಣ, ನ, ಮಗಳು ಎದುರಾದರೆ ಅದೇ ವರ್ಗದ ಅನುನಾಸಿಕಗಳು ಆದೇಶವಾಗಿ ಬರ್ತವೆ. ಅಂದರೆ ಪೂರ್ವಪದದಲ್ಲಿ ಕ, ಚ, ಟ, ತ, ಪಗಳು ಬಂದು ಅದರ ಮುಂದೆ ಯಾವುದೇ ಅನುನಾಸಿಕ ಬಂದರೂ ಸಹ ಇದೇ ಕ, ಚ, ಟ, ತ, ಪಗಳ ವರ್ಗಗಳ ಅನುನಾಸಿಕಗಳ ಆದೇಶವಾಗಿ ಬರ್ತವೆ. ಅಂದರೆ ದಿಗ್ಮೂಢ, ಇಲ್ಲಿ ಕ ವರ್ಣಾಕ್ಷರಕ್ಕೆ ಮ ಅನುನಾಸಿಕ ಎದುರಾಗಿದೆ, ಇದರದೇ ಕ ವರ್ಗಾಕ್ಷರದೇ ಅನುನಾಸಿಕ ಅಕ್ಷರಕ್ಕೆ ಆದೇಶವಾಗಿ ದಿಗ್ಮೂಢ ಅಂತ ಬಂದಿದೆ. ಇಲ್ಲಿ ಷಟ್ ಮಾಸ, ಇಲ್ಲಿ ಟ ವರ್ಗಾಕ್ಷರಕ್ಕೆ ಮ ಅನುನಾಸಿಕ ಎದುರಾಗಿದೆ, ಇಲ್ಲಿ ಮ ಕಾರಕ್ಕೆ ಣ ಅನುನಾಸಿಕವು ಆದೇಶವಾಗಿ ಬಂದಿದೆ. ಇಲ್ಲಿ ಚಿತ್ ಪ್ಲಸ್ ಮಯ, ಇದು ತ ವರ್ಗಾಕ್ಷರಕ್ಕೆ ಮ ಅನುನಾಸಿಕ ಎದುರಾಗಿದೆ, ಇಲ್ಲಿ ನ ಆದೇಶವಾಗಿ ಬಂದಿದೆ. ಮ ಕಾರಕ್ಕೆ ಮ ಅನುನಾಸಿಕಕ್ಕೆ ನ ಅನುನಾಸಿಕ ಎದುರಾಗಿದೆ. ಇಲ್ಲಿ ಅಪ್ಮಯ, ಇಲ್ಲಿ ಪ ವರ್ಗಾಕ್ಷರಕ್ಕೆ ಮ ಅನುನಾಸಿಕ ಬಂದಿದೆ, ಇಲ್ಲಿ ಮ ವರ್ಗಾಕ್ಷರಕ್ಕೆ ಮ ಬಂದಿದೆ. ಅಂದರೆ ಅದೇ ವರ್ಗದ ಅನುನಾಸಿಕ ಬಂದರೂ ಅದೇ ಇರುತ್ತೆ, ಅಥವಾ ಬೇರೆ ವರ್ಗಾಕ್ಷರ ಅನುನಾಸಿಕಗಳು ಎದುರಾದರೆ ಅದೇ ವರ್ಗದ ಅನುನಾಸಿಕ ಆದೇಶವಾಗಿ ಬರುತ್ತೆ. ಇದನ್ನೇ ಅನುನಾಸಿಕ ಸಂಧಿ ಅಂತ ಕರೀತಾರೆ. ಧನ್ಯವಾದಗಳು.